ಹಲೋ ಸ್ನೇಹಿತರೆ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ನನ್ನ ಡೈಲಿ ರೋಟೀನ್ನ ವ್ಲಾಗು. ಸೊ ಇವತ್ತಿನ ಈ ವ್ಲಾಗ್ ನೋಡೋಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ಶುರು ಮಾಡ್ತಾಯಿದ್ದೀನಿ. ರಾತ್ರಿಯೇ ದೋಸೆ ಇಡ್ಲಿಗೋಸ್ಕರ ಅಕ್ಕಿ ಮತ್ತು ಬೇಳೆನ ನೆನೆಸಿಟ್ಟಿದ್ದೆ. ಆಲ್ರೆಡಿ ಹಾಲನ್ನು ಕಾಯಕ್ಕಿಟ್ಟಿದ್ದೀನಿ. ಇವತ್ತಿನ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೋಸ್ಕರ ಅವರೆಕಾಳಿನ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಹಾಗಾಗಿ ಇದಕ್ಕಿನ ಬೇಳೆನ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿಟ್ಕೊಂಡಿದ್ದೆ. ಹಾಗೆ ಅಕ್ಕಿ ರೊಟ್ಟಿಗೆ ಕ್ಯಾರೆಟು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆ ಬೇಯಿಸಿಟ್ಕೊಂಡಂಥ ಅವರೆಕಾಳು ಜೊತೆಗೆ ಹಸಿ ಕಾಯಿಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಬ್ಸಿಗೆ ಸೊಪ್ಪನ್ನು ಹಾಕ್ಕೋಬೋದು, ಮತ್ತು ಸೌತೆಕಾಯನ್ನು ಹಾಕ್ಕೋಬೋದು. ನಿಮ್ಗೆ ಯಾವ ತರಕಾರಿ ಇಷ್ಟ ಆಗುತ್ತೋ ಆ ತರಕಾರಿಗಳನ್ನು ಹಾಕ್ಕೊಂಡು ಅಕ್ಕಿ ರೊಟ್ಟಿ ಮಾಡಿಕೊಂಡ್ರೆ ಬಹಳನೇ ರುಚಿಯಾಗಿರುತ್ತೆ. ನಾನು ತಣ್ಣೀರನ್ನೇ ಹಾಕಿ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ನಾದ್ಕೊಂಡಷ್ಟು ಹಿಟ್ಟು ನಮಗೆ ರೊಟ್ಟಿ ತುಂಬ ಸಾಫ್ಟಾಗಿ ಬರುತ್ತೆ. ಈಗ ನಾನು ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಹದವಾಗಿ ಗಟ್ಟಿಯಾಗಿ ಕಲಿಸ್ಕೊಳ್ತೀನಿ. ಹಿಟ್ಟು ಕಲಿಸ್ಕೊಳ್ಳುವಾಗ ಒಂದೇ ಸಾರಿ ನೀರನ್ನು ಹಾಕ್ಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರು ನೋಡಿ ಹಾಕ್ಕೊಂಡು ನೋಡಿ ಈ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ತುಂಬ ತೆಳ್ಳಗೂ ಇರಬಾರ್ದು, ಗಟ್ಟಿಯಾಗಿ ಕೂಡ ಇರಬಾರ್ದು. ಈಗ ಹಿಟ್ಟು ರೆಡಿಯಾಗಿದೆ. ಹಾಗೆ ಹೆಂಚು ಕೂಡ ಕಾಯ್ದಿದೆ. ಈಗ ನಾನು ಒಂದು ಮಲ್ಮಲ್ ಬಟ್ಟೆನ ತೊಗೊಂಡು ಅದ್ರ ಮೇಲೆ ರೊಟ್ಟಿನ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನಾವು ಹಿಟ್ಟನ್ನು ತಟ್ಕೋಬೋದು. ಈವನ್ ಹೆಂಚು ಮೇಲೆ ಕೂಡ ತಟ್ಕೋಬೋದು. ಏನಂದರೆ ಬಿಸಿ ತಗ್ಲತ್ತೆ, ಹಾಗಾಗಿ ಇದು ಈಸಿ ಮೆಥಡು. ಮತ್ತು ರೊಟ್ಟಿ ಹರಿದೋಗಲ್ಲ, ನೀಟಾಗಿ ಬರುತ್ತೆ. ಈವನ್ ಹೋಳಿಗೆ ಶೀಟ್ ಮೇಲೆ ಕೂಡ ಮಾಡ್ತಾರೆ. ಆದರೆ ನಾನು ರೊಟ್ಟಿಗೆ ಅಂತಲೇ ಮಲ್ಮಲ್ ಬಟ್ಟೆ ಇಟ್ಕೊಂಡಿದ್ದೀನಿ. ಇದರಲ್ಲೇ ರೊಟ್ಟಿಯನ್ನು ಮಾಡಿ ನೋಡಿ ಕಾದ ಹೆಂಚು ಮೇಲೆ ಹಾಕಿ ಎರಡೂ ಕಡೆ ತುಪ್ಪ ಹಾಕಿ ಅಥವಾ ಎಣ್ಣೆ ಹಾಕಿ ಎರಡೂ ಕಡೆ ಹೊಂಬಣ್ಣ ಬರೋವರೆಗೆ ಇದನ್ನು ಬೇಯಿಸ್ಕೊಂಡ್ರೆ ರುಚಿ ರುಚಿಯಾದಂಥ ಅವರೆಕಾಳಿನ ರೊಟ್ಟಿ ತಯಾರಾಗುತ್ತೆ. ಬಹಳನೇ ರುಚಿಯಾಗಿರುತ್ತೆ. ಇದ್ರ ಜೊತೆ ಕಾಯಿ ಚಟ್ನಿ, ಕೆಂಪು ಚಟ್ನಿ, ಕಡಲೆ ಬೀಜದ ಚಟ್ನಿ, ಪುದೀನ ಚಟ್ನಿ ಇದೆಲ್ಲನೂ ಚೆನ್ನಾಗಿರುತ್ತೆ. ಹಾಗೆ ಚಟ್ನಿ ಪುಡಿ ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಸೊ ಈಗ ಎರಡೂ ಕಡೆ ಹದವಾಗಿ ರೊಟ್ಟಿಯನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ ರುಚಿಯಾಗಿ ಆಗಿತ್ತು. ಇವತ್ತು ಶಶಾಂತ್ಗೆ ಅರ್ಧ ದಿನದ ಕಾಲೇಜ್ ಇರೋದ್ರಿಂದ ಬರೀ ಬ್ರೇಕ್ಫಾಸ್ಟ್ ಅಷ್ಟೇ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಟೈಮ್ ಇದೆ, ಆವಾಗ ರೆಡಿ ಮಾಡ್ಕೊಳ್ಳೋಣ. ಅದು ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತ ಅನಿಸುತ್ತೆ, ಮಾಡಿಟ್ಬಿಟ್ಟು ತಣ್ಣಗೆ ತಿನ್ನೋಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಹಾಗೆ ರೊಟ್ಟಿ ಕೂಡ ಅಷ್ಟೇ, ಬ್ರೇಕ್ಫಾಸ್ಟಿಗೆ ಬಂದಾಗ ಆವಾಗ ಬಿಸಿ ಬಿಸಿಯಾಗಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ.
ಶಶಾಂತ್ ಈಗ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾನೆ, ಹಾಗಾಗಿ ಬಿಸಿ ಬಿಸಿಯಾಗಿ ರೊಟ್ಟಿ ಮಾಡಿಕೊಡ್ತಾ ಇದ್ದೀನಿ. ಅವ್ರಿಗೆಲ್ಲ ಕೊಟ್ಟಾದಮೇಲೆ ಈಗ ನನಗೋಸ್ಕರ ಕೂಡ ಬಿಸಿಯಾಗಿ ರೊಟ್ಟಿ ಮಾಡ್ಕೊಂಡಿದ್ದೀನಿ. ಚಟ್ನಿ ಹಾಗೆ ಚಟ್ನಿ ಪುಡಿ ಜೊತೆ ತುಂಬಾ ರುಚಿಯಾಗಿತ್ತು ಅಕ್ಕಿ ರೊಟ್ಟಿ. ನಿಮಗೆಲ್ಲ ಯಾರಿಗಿಷ್ಟ ಖಂಡಿತ ನನಗೆ ಹೇಳಿ. ಇವತ್ತು ಬ್ರೇಕ್ಫಾಸ್ಟಿನ ಜೊತೆಗೆ ನಾನು ದಾಳಿಂಬೆ ಮತ್ತು ಬೀಟ್ರೂಟು ಸ್ವಲ್ಪ ಉಪ್ಪನ್ನು ಹಾಕಿ ಜ್ಯೂಸ್ ಮಾಡಿದ್ದೆ. ಅವ್ರಿಗೆಲ್ಲ ಕೊಟ್ಟಾಯಿತು. ಇದು ನನ್ನ ಶೇರು, ಕುಡಿಬೇಕು. ಇವತ್ತು ನಮ್ಮ ಯಜಮಾನರು ಕೂಡ ಶಶಾಂತ್ ಜೊತೆನೇ ಹೋಗ್ತಾ ಇದ್ದಾರೆ ಕಾಲೇಜ್ ಹತ್ರ, ಅವನ್ನ ಡ್ರಾಪ್ ಮಾಡೋಕ್ಕೆ, ಹಾಗೆ ನಮ್ಮ ಮಾವನವ್ರಿಗೆ ಮೆಡಿಸಿನ್ಸ್ ತರೋಕ್ಕೆ ಅಂತ ಹೋಗ್ತಾ ಇದ್ದಾರೆ. ಆ ಕಾರಣ ಇಷ್ಟೇ, ನೆನ್ನೆ ಶಶಾಂತು ಕಾಲು ಎಡವಿದ್ದಾನೆ, ಅಂದರೆ ಹೆಬ್ಬೆರಳು ಗಾಯ ಮಾಡ್ಕೊಂಡಿದ್ದಾನೆ, ನೇಲೆಲ್ಲ ಸ್ವಲ್ಪ ಎದ್ಬಿಟ್ಟಿದೆ, ಸ್ವಲ್ಪ ಸ್ವೆಲ್ಲಿಂಗ್ ಬಂದಿದೆ. ಸೊ ಕಾರು ಓಡ್ಸೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಬ್ರೇಕೆಲ್ಲ ಒತ್ತಬೇಕಲ್ಲ, ಅದು ಒತ್ತುವಾಗ ಕಾಲು ನೋವುತ್ತೆ. ಇವತ್ತು ನೀವೇ ಡ್ರಾಪ್ ಮಾಡಿ ಅಂತ ಹೇಳ್ತಾ ಇದ್ದ. ಅವರು ಒಂಬತ್ತು ಗಂಟೆಗೆ ಹೋಗಬೇಕಾಗಿತ್ತು. ಹಾಸ್ಪಿಟ್ಲ್ ಓಪನ್ ಆಗೋದೆ ಅಂದರೆ ಕಮ್ಯಾಂಡೋ ಹಾಸ್ಪಿಟ್ಲ್ ಓಪನ್ ಆಗೋದೆ ಸ್ವಲ್ಪ ಲೇಟಾಗಿ, ಆ ಟೈಮ್ಗೆ ಹೋಗಬೇಕಾಗಿತ್ತು. ಬಟ್ ಇವನಿಗೋಸ್ಕರ ಇವತ್ತು ಏಳುವರೆಗೆ ಹೋಗ್ತಾ ಇದ್ದಾರೆ. ಹಾಗೆ ಸಾಯಂಕಾಲ ಅವನನ್ನು ಜೊತೆಲೇ ಕರ್ಕೊಂಡು ಬರಬೇಕು. ಹಾಗಾಗಿ ಇವತ್ತು ಸ್ವಲ್ಪ ಬೇಗ ಹೋಗಿ ಅಲ್ಲೇ ನಮ್ಮ ಮಾವನವ್ರ ಹತ್ರ ಸ್ವಲ್ಪ ಹೊತ್ತು ಇದ್ದು, ಅಲ್ಲೇ ನನ್ನ ಅಕ್ಕಂದಿರು ಕೂಡ ಇದ್ದಾರೆ, ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಸಾಯಂಕಾಲ ಅವನ್ನ ಪಿಕಪ್ ಮಾಡಿಕೊಂಡು ಬರ್ತೀನಿ ಅಂತ ಅವರು ಕೂಡ ಹೊರಟಿದ್ದಾರೆ. ನಮ್ಮ ಮಾವವರು ಮಿಲ್ಟ್ರಿ ಅವರು ಆಗಿರೋದ್ರಿಂದ ಅವ್ರಿಗೆ ಕಮಾಂಡೋ ಹಾಸ್ಪಿಟ್ಲಲ್ಲಿ ಮಂತ್ಲಿ ಒನ್ಸ್ ಅಥವಾ ಟ್ವೈಸು ಫ್ರೀ ಮೆಡಿಸಿನ್ಸ್ ಸಿಕ್ಕತ್ತೆ. ಅದನ್ನ ಆವಾಗ ಹೋಗಿ ಕಲೆಕ್ಟ್ ಮಾಡ್ಕೋಬೇಕು. ಸೊ ಹಾಗಾಗಿ ಇವರು ಹೋಗ್ತಾ ಇದ್ದಾರೆ. ಸೊ ಅವ್ರು ಹೋದ್ಮೇಲೆ ನನ್ನ ಕೆಲಸ ಇನ್ನು ಶುರುವಾಗುತ್ತೆ. ಅಡುಗೆ ಕೆಲಸ ಇದೆ, ಮನೆ ಕೆಲಸಗಳು ಎಷ್ಟೊಂದು ಕೆಲಸ ಇರುತ್ತೆ ಅಲ್ವಾ, ಅದನ್ನೆಲ್ಲ ಮಾಡಬೇಕು. ಅದ್ರ ಜೊತೆಗೆ ಇವತ್ತು ನನ್ನ ಗಾರ್ಡನ್ನಲ್ಲಿ ಗಿಡಗಳನ್ನು ಮಾತಾಡಿಸ್ತಾ ಇದ್ದೀನಿ. ನನಗೆ ಇದೊಂದು ಅಭ್ಯಾಸ, ಒಂದಿನ ಆದರೂ ಒಂದು ದಿನದಲ್ಲಿ ಒಂದು ಸರಿ ಆದರೂ ಗಿಡಗಳನ್ನು ಹೋಗಿ ಮಾತಾಡ್ಸ್ಕೊಂಡು ಬರಬೇಕು ಅಂತ. ಗಿಡಗಳನ್ನು ನೋಡಿದಾಗ ಅಥವಾ ಅದನ್ನು ಬೆಳೆಸಿದಾಗ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ನಮ್ಮಿಂದ ಏನನ್ನೂ ನಿರೀಕ್ಷೆ ಮಾಡಲ್ಲ, ಬಟ್ ನಮ್ಮ ಅಂದ ಮನೆಯ ಅಂದವನ್ನು ಹೆಚ್ಚಿಸುವಂಥ ಗಿಡಗಳು. ಹಾಗೆ ಇದರಿಂದ ಒಳ್ಳೆ ಫ್ರೆಶ್ ಆದಂಥ ಗಾಳಿ ಸಿಕ್ಕತ್ತೆ, ಕಣ್ಣಿಗೆ ಕೂಡ ಅಂದವಾಗಿ ಕಾಣಿಸುತ್ತೆ, ಮನೇಲಿ ಡೆಕೋರೇಷನ್ಗೆ ಇಡಬಹುದು, ಒಂಥರ ಖುಷಿ ಅಂತ ಅನಿಸುತ್ತೆ. ಹಾಗಾಗಿ ಗಿಡಗಳನ್ನು ನೋಡೋದು ಬೆಳೆಸೋದಂದರೆ ನಂಗೆ ತುಂಬ ಇಷ್ಟ. ಹೂವಿನ ಗಿಡಗಳು ಕೂಡ ಇಷ್ಟ, ಬಟ್ ಇಲ್ಲಿ ಬಿಸಿಲು ಬರಲ್ಲ, ಹಾಗಾಗಿ ಹೂವಿನ ಗಿಡಗಳನ್ನು ಇಡೋಕ್ಕಾಗಲ್ಲ. ಬಟ್ ಟೆರಸ್ ಮೇಲೆ ಇಟ್ಟಿದ್ದೀನಿ. ಇಲ್ಲಿ ಬರೀ ನೆರಳಲ್ಲಿ ಬರುವಂಥ ಗಿಡಗಳು ಅದನ್ನು ಮಾತ್ರ ಬೆಳೆಸ್ಕೊಳ್ತೀನಿ. ಹಾಗೆ ಮನೆ ಒಳಗಡೆ ಕೂಡ ಇಟ್ಕೋಬೋದು, ಯಾರಾದರೂ ಗೆಸ್ಟ್ಗಳು ಬಂದಾಗ ಸ್ವಲ್ಪ ಡೆಕೋರೇಟಿವ್ ಆಗಿ ಅಂದವಾಗಿ ಜೋಡಿಸ್ಕೋಬೋದು. ಹಾಗಾಗಿ ಶೇಡೆಡ್ ಪ್ಲ್ಯಾಂಟ್ಸನ್ನೇ ಬೆಳೆಸ್ಕೊಂಡಿದ್ದೀನಿ. ಹಾಗೆ ಕೆಲವೆಲ್ಲ ವಾಸ್ತು ಗಿಡಗಳು ಕೂಡ ಇದೆ, ಸ್ನೇಕ್ ಪ್ಲ್ಯಾಂಟ್ ಆಗಿರ್ಬೋದು ಅಥವಾ ಸ್ಪೈಡರ್ ಪ್ಲ್ಯಾಂಟ್ ಆಗಿರ್ಬೋದು, money plant, Chinese money plant, ಇದೆಲ್ಲ ವಾಸ್ತು ಪ್ರಕಾರ ಇಡುವಂಥ ಗಿಡಗಳು ಕೂಡ ಇದೆ. ಅದರಿಂದ ನಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗೆ ಇದು ಅರಕ, ಅದು ಸಡನ್ನಾಗಿ ನೋಡಿದ್ರೆ ಕಡ್ಡಿ ಹಾಗೆ ಕಾಣಿಸುತ್ತೆ, ಬಟ್ ಅದು ಎಲೆ ಸ್ವಲ್ಪ ಸ್ವಲ್ಪನೇ ಓಪನ್ ಆಗುತ್ತೆ. ಅದು ನೋಡೋದೇ ತುಂಬ ಚೆನ್ನಾಗಿರುತ್ತೆ. ನಾನು ದಿನಾ ಹೋಗಿ ನೋಡ್ತೀನಿ ಎಷ್ಟು ಓಪನ್ ಆಗಿದೆ ಅಂತ. ಸಣ್ಣಾಗಿ ಯಾರಿಗೂ ಗೊತ್ತೇ ಆಗಲ್ಲ, ಅದೊಂದು ಕಡ್ಡಿ ಥರ ಇರುತ್ತೆ. ಆಮೇಲೆ ಎಷ್ಟೊಂದು ಕವಲುಗಳು ಒಡೆಯುತ್ತೆ ಗೊತ್ತಾ, ಅದು ನೋಡೋದು ಒಂಥರ ಖುಷಿ ಅನಿಸುತ್ತೆ. ಸೊ ಈಗ ಹೋಗೋಣ.
ಅಕ್ಕಿ ಹಿಟ್ಟಿಗೆ ರುಬ್ಬಬೇಕು. ಈಗ ಟೈಮ್ ಬೇರೆ ಏನು ಚಳಿಗಾಲ ಆಗಿರೋದ್ರಿಂದ ಉಬ್ಬಲ್ಲ. ಹಾಗೆ ನನ್ನ ನೋಡಿ ಭಯ ಪಟ್ಕೋಬೇಡಿ. ಇವತ್ತು ನಾನೊಂದು ಫೇಸ್ ಪ್ಯಾಕನ್ನು ಹಾಕ್ಕೊಂಡಿದ್ದೀನಿ. ಬೀಟ್ರೋಟ್ ಇತ್ತಲ್ಲ, ಅದನ್ನ ತುರಿದ್ಬಿಟ್ಟು ಅದಕ್ಕೆ ಕಡಲೆ ಹಿಟ್ಟು ಮತ್ತು ಹನಿ, ನಿಂಬೆಹಣ್ಣು ಅದೆಲ್ಲ ಸೇರಿಸ್ಕೊಂಡು ಒಂದು ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ದೀನಿ. ತುಂಬ ದಿನಗಳೇ ಆಗಿತ್ತು ಸ್ಕಿನ್ ಕೇರ್ ಮಾಡಿ, ಹಾಗಾಗಿ ಇವತ್ತು ಹಾಕ್ಕೊಂಡಿದ್ದೀನಿ. ಅಡುಗೆ ಮನೆ ಕೆಲಸ ಮುಗಿಸೋಷ್ಟರಲ್ಲಿ ಅದು ಕೂಡ ಸ್ವಲ್ಪ ಡ್ರೈ ಆದಮೇಲೆ ಅದನ್ನು ವಾಶ್ ಮಾಡ್ಕೋಬೋದು ಅಂತ. ಸೊ ಅಕ್ಕಿ ಹಿಟ್ಟನ್ನು ರುಬ್ಬಿಟ್ಟೆ. ಈಗ ರುಬ್ಬಿಟ್ಟರೆ ರಾತ್ರಿ ನಾನು ಮಲ್ಕೊಳ್ಳೋಷ್ಟೊತ್ತಿಗೆ ಸ್ವಲ್ಪ ಆದರೂ ಉಬ್ಬತ್ತೆ, ಹುಳಿ ಬರುತ್ತೆ ಅನ್ನೋದು ಒಂದೇ. ಸೊ ಹಾಗಾಗಿ ಈಗ ರುಬ್ಬಿಟ್ಟಿದ್ದೀನಿ. ಹಾಗೆ ನಾವು ಮಿಕ್ಸಿಯನ್ನು ದಿನ ಬಳಸ್ತಾ ಇರ್ತೀವಿ, ಅಷ್ಟೊಂದು ಗಲೀಜಾಗಿಬಿಟ್ಟಿರುತ್ತೆ. ಸೊ ಇವತ್ತು ಮಿಕ್ಸಿಯನ್ನು ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ಹಿಟ್ಟನ್ನು ರುಬ್ಬಿ ಎರಡು ಭಾಗಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ನಾಳೆಗೋಸ್ಕರ ಒಂದು ಚಿಕ್ಕ ಪಾತ್ರೆಯಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆ ದೊಡ್ಡದರಲ್ಲಿ ಎರಡು ದಿನಕ್ಕಾಗೋಷ್ಟು ಹಿಟ್ಟಿರುತ್ತೆ. ಹಾಗೆ ನಾನು ಒಣಗಿದ ಬಟಾಣಿಯನ್ನು ಕೂಡ ನೆನೆಸಿಟ್ಟಿದ್ದೀನಿ. ಇದರಿಂದ ಏನಾದರೂ ಗ್ರೇವಿ ಮಾಡೋಣ ಅಂತ ನೋಡೋಣ, ಆದರೆ ಸಾಧ್ಯವಾದರೆ ಅದರ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇವತ್ತು ಮಿಕ್ಸಿಯನ್ನು ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಈ ಎಲೆಕ್ಟ್ರಾನಿಕ್ ಐಟಮ್ಸ್ ಏನಿರುತ್ತೆ ಅದನ್ನ ನಾವು ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಬಾಳಿಕೆ ಬರುತ್ತೆ. ಆ್ಯಕ್ಚುಲಿ ಇಪ್ಪತ್ತ್ಮೂರು ವರ್ಷದಲ್ಲಿ ನಾನು ಇದು ಎರಡನೇ ಮಿಕ್ಸಿಯನ್ನು ತೊಗೊಂಡಿರೋದು. ಕೆಲವರೆಲ್ಲ ಹಾಳಾಗ್ತಾ ಇರುತ್ತೆ, ಬೇಗ ಬೇಗನೆ ಹಾಳಾಗ್ತಾ ಇರುತ್ತೆ. ಆದರೆ ನಮ್ಮ ಮನೇಲಿ ಗೊತ್ತಿಲ್ಲ, ಫ್ರಿಜ್ ಆಗಿರ್ಬೋದು, ಮಿಕ್ಸಿ ಆಗಿರ್ಬೋದು, ವಾಷಿಂಗ್ ಮೆಷಿನ್ ಆಗಿರ್ಬೋದು, ಇದೆಲ್ಲ ನಾನು ಒಬ್ಬಳೇ ಹ್ಯಾಂಡಲ್ ಮಾಡೋದ್ರಿಂದ, ಮೇಂಟೈನ್ ಮಾಡೋದ್ರಿಂದ ಸುಮಾರು ವರ್ಷಗಳ ಒಳಗೆ ಬಾಳಿಕೆ ಬರುತ್ತೆ. ನನಗೆ ಬೋರ್ ಆಗಿಬಿಟ್ಟು ಬೇಡ ಕೊಟ್ಬಿಡೋಣ, ಬೇರೆ ಹೊಸ ತೊಗೊಳ್ಳೋಣ ಅನ್ನೋಷ್ಟರವರೆಗೂ ಅದನ್ನು ಬಳಸ್ತೀನಿ. ಹಾಗೆ ನಮ್ಮನೇಲಿ ಮೈಕ್ರೋವೇವ್ ಮಾತ್ರನೇ ನಾನು ಮೂರನೇದು ತೊಗೊಂಡಿದ್ದು. ಯಾಕೆಂದರೆ ನನ್ನ ಚಿಕ್ಕ ಮಗ ತುಂಬ ಇದು ಆ್ಯಕ್ಟಿವು, ಅವನ ಹತ್ರ ಒಂಥರ ತುಂಬ ಕ್ಯೂರಿಯಾಸಿಟಿ, ಎಷ್ಟು ಹುಷಾರಾಗಿ ನೋಡಿಕೊಂಡ್ರೂ ಹೋಗಿ ಏನಾದರೂ ಒಂದು ಕೀಟ್ಲೆ ಮಾಡ್ತಾನೇ ಇರ್ತಾಯಿದ್ದ. ಆವಾಗ ನಾನು ಹೊಸದಾಗಿ ಮೈಕ್ರೋವೇವ್ ತೊಗೊಂಡಾಗ ಅದರಲ್ಲಿ ನಾಬ್ ಇತ್ತು. ಯಾವಾಗ ನೋಡಿ ಆ ನಾಬ್ಗಳನ್ನು ಹೋಗಿ ತಿರುಗಿಸಿ ತಿರುಗಿಸಿ ಅದು ಬೇಗನೆ ಹಾಳಾಗಿಬಿಟ್ಟಿತ್ತು. ಆಮೇಲೆ ನಾನು ಇವನಿಗೆ ಅದರಿಂದ ಬಚಾವ್ ಮಾಡಬೇಕು ಅಂತ ಫೆದರ್ ಟಚ್ ಇರುವಂಥ ಒಂದು ಮೈಕ್ರೋವೇವ್ ತೊಗೊಂಡಿದ್ದೆ. ಆಮೇಲೆ ಅದನ್ನು ಬಿಟ್ಟ. ಇಲ್ಲ ಅಂತಂದರೆ ಹೋಗಿ ಹೋಗಿ ಅದನ್ನ ಆನ್ ಮಾಡೋದು, ನಾಬ್ಗಳನ್ನು ತಿರುಗಿಸಿ ತಿರುಗಿಸಿ ಹಾಳು ಮಾಡಿಬಿಟ್ಟಿದ್ದ. ಸೊ ಮಕ್ಕಳನ್ನು ಎಷ್ಟು ಕೇರ್ಫುಲ್ಲಾಗಿ ನೋಡಿಕೊಂಡ್ರು ಏನೆಲ್ಲ ಒಂದೊಂದು ಕೀಟ್ಲೆ ಮಾಡ್ತಾ ಇರ್ತಾರೆ. ತುಂಬ ಅವ್ರ ಹಿಂದೆಯೇ ಇರಬೇಕಾಗತ್ತೆ. ಹಾಗೆ ಅದ್ರ ಪ್ರಕಾರ ಸ್ವಲ್ಪ ಅವರನ್ನು ಹುಷಾರಾಗಿ ನೋಡಿಕೊಂಡ್ರೆ ನಮ್ಮ ಈ ಮನೆಯಲ್ಲಿ ಬಳಸುವಂಥ ವಸ್ತುಗಳನ್ನು ಕೂಡ ಕಾಪಾಡ್ಕೋಬೋದು. ಪಾಪ ಮಕ್ಕಳನ್ನು ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಅವ್ರಿಗೆ ಒಂದು ಹೊಸ ಹೊಸದನ್ನ ನೋಡಿದಾಗ ಅದು ಏನು ಅನ್ನೋದು ಕ್ಯೂರಿಯಾಸಿಟಿ ಇರುತ್ತಲ್ಲ. ಸೊ ಹಾಗಾಗಿ ಅದನ್ನೆಲ್ಲನೂ ಅವರು ನೋಡ್ತಾರೆ, ಅದನ್ನು ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನೆಲ್ಲ ಚೆಕ್ ಮಾಡ್ತಾ ಇರ್ತಾರೆ. ಸೊ ಮಾತಾಡ್ತಾ ಮಾತಾಡ್ತಾ ನನ್ನ ಮಿಕ್ಸಿ ಕೂಡ ಕ್ಲೀನ್ ಮಾಡಿ ಆಯಿತು. ದಿನಾ ಬಳಸ್ತೀವಿ, ಎಷ್ಟೊಂದು ಗಲೀಜಾಗಿರುತ್ತೆ. ಸೊ ನೋಡಿ ಈಗ ಕ್ಲೀನ್ ಮಾಡಿದ್ಮೇಲೆ ಪಳಪಳ ಅಂತ ಹೊಳಿತಾ ಇದೆ. ಒಂಥರ ನಮಗೆ ಇದೆಲ್ಲ ಕ್ಲೀನಾಗಿದ್ದರೆ ಅಡುಗೆ ಮಾಡೋಕ್ಕೆ ಕೂಡ ಖುಷಿ ಅಂತ ಅನಿಸುತ್ತೆ. ಆವಾಗವಾಗ ನಾನು ರೆಗ್ಯುಲರಾಗಿ ಮಿಕ್ಸಿ ಆಗಿರ್ಬೋದು ಅಥವಾ ಮೈಕ್ರೋವೇವ್ ಆಗಿರ್ಬೋದು, ಅದನ್ನ ಆವಾಗವಾಗ ಕ್ಲೀನ್ ಮಾಡ್ಕೊಳ್ತೀನಿ. ಈವನ್ ಚಿಮ್ನಿ ಕೂಡ ಅಷ್ಟೇ, ನಾನು ಯಾವತ್ತೂ ಸರ್ವಿಸ್ಗೆ ಅಂತ ಕರೆಸೇ ಇಲ್ಲ, ನಾನೇ ಆದಷ್ಟು ಕ್ಲೀನ್ ಮಾಡ್ಕೊಳ್ತೀನಿ. ಅದೆಲ್ಲ ಕ್ಲೀನ್ ಮಾಡೋಷ್ಟ್ರೊಳಗೆ ಸಾಕು ಸಾಕಾಗುತ್ತೆ, ಬಟ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ನಾನೇ ನನ್ನ ಕೈಯಾರೆ ಈ ಕೆಲಸಗಳನ್ನೆಲ್ಲ ಮಾಡಿದಾಗ ನನಗೊಂಥರ ಖುಷಿ ಅನಿಸುತ್ತೆ. ನೋಡಿ, ನಾನೇ ಮಾಡ್ಕೊಂಡಿದ್ದೀನಿ, ನಾನೇ ಮೇಂಟೈನ್ ಮಾಡ್ತೀನಿ ಅನ್ನೋ ಒಂದು ಖುಷಿ ನನಗಿರುತ್ತೆ. ಹಾಗಾಗಿ ಇವನ್ ಗ್ಯಾಸ್ ಸ್ಟವ್ ಅಷ್ಟೇ, ನಾನೇ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೊಳ್ತೀನಿ. ನೋಡಿ, ಈಗ ಎಷ್ಟು ಹೊಸದ್ರಾಗೆ ಕಾಣಿಸ್ತಾ ಇದೆ. ಇದು ಒಂದು ಒಂದು ವಾರ ಇರುತ್ತೆ, ಆಮೇಲೆ ಮತ್ತೆ ಅದೇ ಕಲೆಗಳಾಗುತ್ತೆ, ಗಲೀಜಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ.